ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Sangrama ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಫ್ರೆಂಡ್ಸ್, ಇವತ್ತು ನಾವು ಶಿವರಾಮ್ ಕಾರಂತ್ ಲೇಔಟ್ ಬಗ್ಗೆ ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದೀವಿ. ಇದು ಬಂದ್ಬಿಟ್ಟು Avalahalli ಎಂಬ Bda layout. So ಬನ್ನಿ, ಈ ಲೇಔಟ್ ಅಲ್ಲಿ ಏನೇನು ಪ್ರೋಗ್ರೆಸ್ ಆಗಿದೆ, ಆ ಏನೇನ್ ಇನ್ನ ವರ್ಕ್ ಪೆಂಡಿಂಗ್ ಇದೆ ಎಲ್ಲ ತಿಳಿಸ್ಕೊಡೋಣ. ಏನ್ ವಿಕ್ರಮ್, ಎಕ್ಸೈಟೆಡ್ ಆಗಿದೆಯಾ?
ಎಸ್, ಏನ್ ಏನೋ ಕೇಳ್ತೀಯ ಎಕ್ಸೈಟ್?
ಮಳೆ ಬರ್ತಾ ಐತೆ, ಬೆಳಗ್ಗೆಯಿಂದ ಬಾ ಅಂದೆ ಬರ್ಲಿಲ್ಲ.
ಮಳೆ ಬರ್ತಾ ಇದೆ,
ಈಗ ಮಳೇಲಿ ನೆನೆಸ್ಕೊಂಡು
ಪರವಾಗಿಲ್ಲ, ಈಗ ವ್ಯೂ ಚೆನ್ನಾಗಿ ತೋರ್ಸ್ಬೋದು ಆಕ್ಚುಲಿ. ಬಿಸಿಲಲ್ಲಿ ತೋರ್ಸೋದಕ್ಕಿಂತ ಇವಾಗ ಹಿಂಗ್ ತೋರ್ಸೋದು ಬೆಟರ್.
ಹಾ ಎದೊಳೋದ್ ಲೇಟ್ ಆಯ್ತು ಅನ್ನು ಬೆಳಗ್ಗೆ ಬಿಸಿಲಲ್ಲಿ ತೋರ್ಸೋದಕ್ಕಿಂತ.
ಹ್ಮ್ ನೋಡಿ ಇದು
ಹಾ ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಅದು ರೈಟ್ ಸೈಡ್ Yelahanka ಇಂದ ದೊಡ್ಡಬಳ್ಳಾಪುರ ಹೋಗೋ ದಾರಿ ನೋಡ್ಬೋದು. ಸೈಡ್ ಬಾಗರು
ಹ್ಮ್
ಲೇಡಿ ಡ್ರೈವರು. ಆ ನೋಡಿ ಫ್ರೆಂಡ್ಸ್, ಆಲ್ಮೋಸ್ಟ್ ಟಾರ್ ಎಲ್ಲ ಆಗ್ಬಿಟ್ಟಿದೆ ಅಲ್ಲ ಮಚ್ಚ. ಇಲ್ಲಿ
ಟಾರೆಲ್ಲ ಆಗಿದೆ.
ಫುಟ್ಪಾತ್ ನೈಂಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ.
ಹ್ಮ್
ನಾವು ನೋಡಿರೋ ಲೇಔಟ್ ಅಲ್ಲಿ ಇದೇ ಆಲ್ಮೋಸ್ಟ್ ಫುಲ್ಲಿ ಫುಲ್ಲಿ ಅಂತ ಆಗ ಹೇಳಕ್ಕಾಗಲ್ಲ, ಅಟ್ಲೀಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಕಂಪ್ಲೀಟ್ ಆಗಿದೆ ಇಲ್ಲಿ.
ಡೆವಲಪ್ಡ್. ಜನ ಹೇಳ್ತಾರೆ ಎಲ್ಲದಕ್ಕೂ ಹಿಂಗೆ ಹೇಳ್ತಾ ಇದೀರಲ್ಲಪ್ಪ ಅಂತ.
ಇದು ಎಡಿಟ್ ಆಗುತ್ತೆ ಬಿಡು.
ನೆಕ್ಸ್ಟ್ ಇದು ಸ್ಟ್ರೀಟ್ ಪೋಲ್ಗಳಿದಾವೆ.
ಮತ್ತೆ ಟಾರಿಂಗು ಪರ್ಫೆಕ್ಟ್ ಆಗಿ ಮಾಡಿದಾರೆ ಮಚ್ಚ ಇಲ್ಲಿ.
ಹ್ಮ್
ಇದೇ ಎಂಡ್ ಟಾರಿಂಗ್ ಅಲ್ವಾ, ಇದ್ರ ಮೇಲೆ ಮಾಡಲ್ಲ ಅನ್ಕೋತೀನಿ.
ಇದ್ರ ಮೇಲೆ ಏನು ಮಾಡಲ್ಲ. ಅಂಡ್ ನೋಡ್ಬೋದು ನೀವು ಹತ್ರ ಇದು ಬೇರೆ ಲೇಔಟ್ಗಳಿಗಿಂತ ಯಾಕೆ ಒಂದ್ ಸ್ವಲ್ಪ ಚೆನ್ನಾಗಿದೆ ಅಂದ್ರೆ ಸುತ್ತಮುತ್ತ ಸ್ವಲ್ಪ ಡೆವಲಪ್ಮೆಂಟ್ಸ್ ಚೆನ್ನಾಗಿದೆ. ಹತ್ರದಲ್ಲೇ B M S I T college ಇದೆ.
ಸೊ ಇದೇ B M S I T college. ನೀವು ಈ ಕಡೆ ನೋಡಿದ್ರೆ ನಾಗೇನಹಳ್ಳಿ ಗೇಟ್ ಬರುತ್ತೆ. ಹಂಗೆ ನಾಗೇನಹಳ್ಳಿ ಒಳಗೆ ಹೋದ್ರೆ ನಿಟ್ಟೆ ಮೀನಾಕ್ಷಿ ಮತ್ತೆ ಮಣಿಪಾಲ್ ಕಾಲೇಜ್ಗಳು ಬರ್ತವೆ.
ಹ್ಮ್ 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 ಒಂದು ಇಂಜಿನಿಯರಿಂಗ್ ಕಾಲೇಜು ಹತ್ರ ಇದೆ.
ಮತ್ತೆ ಈ ಏರಿಯಾದಲ್ಲಿ ತುಂಬಾ ಅಪಾರ್ಟ್ಮೆಂಟ್ಸ್ ಆಗಿದಾವ ಮಚ್ಚ.
ಓಕೆ.
ವೆಲ್ಲಿ ಡೆವಲಪ್ಡ್ ಏರಿಯಾ. ಇಲ್ಲಿ ನೀವು Bda ಪ್ಲಾಟ್ ತಗೊಂಡ್ರೆ ತುಂಬಾ ಯೂಸ್ಫುಲ್ ಇದೆ as a family person.
Hmm hmm
School, college ಎಲ್ಲ ಹತ್ರ, ಮತ್ತೆ ಫೆಸಿಲಿಟೀಸ್ ತುಂಬಾ ಚೆನ್ನಾಗಿದೆ ಈ ಲೇಔಟಲ್ಲಿ.
ಎಸ್, ಇದೆಲ್ಲ ಮೋಸ್ಟ್ಲಿ ಇದು ಏನೋ ಒಂದು ಅಮ್ಯುನಿಟೀಸ್ ಬರ್ಬೋದಲ್ಲ.
ಹ್ಮ್ ಅಲ್ಲ,
ಹಾ, ಅಲ್ಲಿ
ಹಾ ಅದೇ ಮೇ ಬಿ ಪಾರ್ಕ್ ಫ್ಯೂಚರಲ್ಲಿ ಡೆವಲಪ್ ಮಾಡಕ್ಕೆ ಉಳಿಸ್ಕೊಂಡಿದ್ದಾರೆ.
ಏನೋ ವರ್ಕ್ ನಡೀತಾ ಇದೆ ಅಲ್ಲಿ, ಜೆ ಸಿ ಬಿ ತಗೊಂಡೇನೋ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು.
ಅವನವ್ನ ಮನೆಗೆ ಹೋಗ್ತಾನ, ವರ್ಕ್ ನಡೀತಾ ಇದೆ ಅಂತ ಇದೆಯಾ?
ಏ ಯಾರು ಜೆ ಸಿ ಬಿ ಮನೆಗೆ ಹೋಗ್ತಾ ಇದ್ದಾರೆ?
ಮಳೆ ಬರ್ತಾ ಇಲ್ಲ, ಕಾರಲ್ಲಿ ಪೆಟ್ರೋಲ್ ಇಲ್ಲ ಅನ್ಸುತ್ತೆ. ಮೇ ಬಿ ಜೆ ಸಿ ಪಿಲಿ ಇದೆ, ತಗೊಂಡ್ ಹೋಗ್ತಾ ಇದ್ದಾನೆ.
ಬಟ್ ನೀನ್ ನೀನ್ ನೋಡ್ಬೋದು ಎಲ್ಲ ಇಲ್ಲಿರೋ Plots
ಹಾ
ರೆಗ್ಯುಲರ್ ತರ್ಟಿ ಫಾರ್ಟಿ ಸೈಜಲ್ಲಿ ಯಾವ್ದು ಇಲ್ಲ. ಡೈಮೆನ್ಷನ್ಸ್ ನೋಡು, ಸ್ಕ್ವೇರ್ ರೆಕ್ಟಾಂಗಲ್ ಇಲ್ಲ ಸ್ಕ್ವೇರ್ ಡೈಮೆನ್ಷನ್ಸ್ ಅಲ್ಲಿ ಯಾವ್ದು ಇಲ್ಲ, ಎಲ್ಲ ಟ್ರಪಿಡ್ ಟ್ರಪಿಸಾಯ್ಡಲ್ Sites ಇದಾವೆ,
ಕರೆಕ್ಟ್ ಕರೆಕ್ಟ್, ಎಲ್ಲ bigger sites.
bigger sites. Thirty feet road ಇದು,
Forty feet ಇಲ್ವಾ? ಎಲ್ಲ ತರ್ಟಿ ಫೀಟ್ ಏನಾ ಇಲ್ಲಿ?
ಫಾರ್ಟಿ ಎಲ್ಲ Thirty feet road.
ಮತ್ತೆ ವಾತಾವರಣನೂ ತುಂಬಾ ಚೆನ್ನಾಗಿದೆ ಇಲ್ಲಿ, ಪೀಸ್ ಆಗಿದೆ. ಮತ್ತೆ ಮೈನ್ ರೋಡಿಗೆ ತುಂಬಾ ಹತ್ರ ಮಚ್ಚ.
ಹ್ಮ್ ಇಲ್ಲೇ ನೋಡ್ಬೋದು, ಇದೆ ಇನ್ ಜಸ್ಟ್ ರೋಡ್ ಪಕ್ಕನೇ ಒಂದು
ಏನೊಂದು ಹಂಡ್ರೆಡ್ ಮೀಟರ್ಸ್ ಅಷ್ಟೇ, hundred fifty metres.
S main road ಕಾಣಿಸುತ್ತೆ. ಇದ್ರದ್ದು ಲೊಕೇಶನ್ ಲಿಂಕ್ ಮತ್ತೆ ಇನ್ನ ಅದರ ಡೀಟೇಲ್ಸ್ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡ್ತೀವಿ, ಎಲ್ಲಿ ಬರುತ್ತೆ, ಹತ್ರ ಏನೇನಿದೆ ಅಂತೆಲ್ಲ
ಸೊ ನೀವು ಬಂದು ಬೇಕಾದ್ರೆ ಲೊಕೇಶನ್ ವಿಸಿಟ್ ಮಾಡ್ಬೋದು. ಸೊ ನಾವು ನಾರ್ತ್ Bengaluru ಲ್ಲಿರೋ ಆಲ್ಮೋಸ್ಟ್ ಎಲ್ಲ Bda ಲೇಔಟ್ಸ್ನ ಕಂಪ್ಲೀಟ್ ಮಾಡಿದೀವಿ ಅನ್ಕೋತೀವಿ.
ಕಂಪ್ಲೀಟ್ ಮಾಡಿದೀವಿ.
ಸೊ ನಿಮ್ಗೆ ಇನ್ನ ಯಾವ್ದಾದ್ರು Bda ಲೇಔಟ್ ನಾವು ಲೆಫ್ಟ್ ಔಟ್ ಮಾಡಿದೀವಿ ಅಂದ್ರೆ ಕಮೆಂಟಲ್ಲಿ ತಿಳಿಸಿ. ಸೊ ಅದನ್ನು ತೋರ್ಸಕ್ ಪ್ರಯತ್ನ ಮಾಡ್ತೀವಿ.
ಎಸ್ ನೋಡಿ, ನಾವು ಈಗ ಸದ್ಯ ಸೆಂಟರ್ ಆಫ್ ಲೇಔಟ್ ಇದೀವಿ. ತ್ರೀ ಸಿಕ್ಸ್ಟಿ ಡಿಗ್ರಿ ವ್ಯೂ ತೋರಿಸ್ತೀವಿ ನೋಡಿ ಒಂದು. ಏನು ವಿಶೇಷ ಈ ಲೇಔಟ್ದು ಅಂದ್ರೆ, ಮಿಕ್ಕಿದ್ದೆಲ್ಲ ಶಿವರಾಮ್ ಕಾರಂತ್ ಲೇಔಟ್ಗಿಂತ ಇದು ಏರ್ಪೋರ್ಟ್ಗೆ ತುಂಬಾ ಹತ್ರ ಇದೆ.
ಕರೆಕ್ಟ್. ಮತ್ತೆ ವೆಲ್ ಆಕ್ಸೆಸಬಲ್ ಲೇಔಟ್ ಇದು.
ಅಂಡ್ ಹ್ಮ್
ಆ, ಘಾಟಿ ಸುಬ್ರಹ್ಮಣ್ಯ ಏರ್ಪೋರ್ಟು ಮತ್ತೆ ಚಿಕ್ಕಬಳ್ಳಾಪುರ, ಸೊ ಎಲ್ಲ ಪ್ಲೇಸಸ್ಗೂ ಈಸಿಲಿ ಆಕ್ಸೆಸಬಲ್.
ಹ್ಮ್ ಹ್ಮ್
ಇದಾಗಿತ್ತು ಇವತ್ತಿನ information regarding Avalahalli Shivaram Karanth layout.
So video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮಿಕ್ಕಿದ ಯಾವ್ದಾದ್ರು ಲೇಔಟ್ ನಮ್ಮ ಕಡೆಯಿಂದ ಮಿಸ್ ಆಗಿದ್ರೆ ಅದನ್ನು ನೀವು ಡಿಸ್ಕ್ರಿಪ್ಷನಲ್ಲಿ ಹೇಳಿ, ಕಮೆಂಟಲ್ಲಿ ಹೇಳಿ, ನಾವು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಗೊತೀವಿ.